ಅವನ್ನ ರೆಸ್ಕ್ಯೂ ಮಾಡಿದ್ದಾರೆ. ಸೊ ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ಒಟ್ಟು ಹತ್ತು ಜನ ನಾವು ಅರೆಸ್ಟ್ ಮಾಡ್ಕೊಂಡಿದ್ದೀವಿ. ಬಸಪ್ಪ ದಳವಾಯಿ ಅನ್ನುವಂಥ ಒಂದು ಪ್ರಮುಖ ಆರೋಪಿ ಈ ಮೂರು ಪ್ರಕರಣಗಳಲ್ಲಿ ಅವನು ಪ್ರಮುಖ ಆರೋಪಿಯಾಗಿದ್ದಾನೆ. ಅದ್ರ ಜೊತೆಗೆ ಇನ್ನು ಒಂಬತ್ತು ಪ್ರತ್ಯೇಕ ಆರೋಪಿಗಳನ್ನು ಈ ಪ್ರಕರಣದಲ್ಲಿ ನಾವು ಈಗಾಗಲೇ ವಶಕ್ಕೆ ತಗೊಂಡು ವಿಚಾರಣೆಗೊಳಪಡಿಸಿ ಅವ್ರದ್ದು ಪಾತ್ರ ಇದು ಕಂಡು ಬಂದ ಹಿನ್ನೆಲೆಯಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ. ಮುಖ್ಯವಾಗಿ ಈ ಅರವಿಂದ್ ಮೋಹನ್ ಚೌಹಾಣ್ ಏನಿದ್ದಾರೆ, ಇವರು ಸುಮಾರು ಮೂರ್ನಾಲ್ಕು ವರ್ಷದ ಕೆಳಗೆ ನಮ್ಮ ಅಶೋಕ್ ನಗರ ಪೊಲೀಸ್ ಠಾಣಾ ಸರಹದ್ನಲ್ಲಿರೋ ಸಬ್ ಜೈಲ್ ಕಾಂಟ್ರಾಕ್ಟ್ ತೊಗೊಂಡಿರ್ತಾರೆ, ಕೆಲವು ಕನ್ಸ್ಟ್ರಕ್ಷನ್ ವರ್ಕು. ಅದನ್ನು ಸಬ್ ಕಾಂಟ್ರಾಕ್ಟ್ ಇವನಿಗೆ ಕೊಟ್ಟಿರ್ತಾರೆ ಬಸಪ್ಪ ದಳವಾಯಿಗೆ. ಅವ್ನು ನಾನು ಭಾಳ ದೊಡ್ಡ ದೊಡ್ಡ ಬಿಲ್ಡಿಂಗ್ ಮಾಡಿದ್ದೀನಿ, ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಮಾಡಿದ್ದೀನಿ ಅಂತೆಲ್ಲ ಫೇಕ್ ಇನ್ಫಾರ್ಮೇಷನ್ ಕೊಟ್ಟು ಸಬ್ ಕಾಂಟ್ರಾಕ್ಟ್ ತೊಗೊಂಡಿರ್ತಾನೆ. ಆ ಒಂದು quality of work, speed of work ಸರಿ ಇಲ್ಲ ಅಂತ ಇಲಾಖೆ ಸಂಬಂಧಪಟ್ಟ ಇಲಾಖೆಯಿಂದ ನೋಟಿಸ್ ಬರ್ಲಿಕ್ಕೆ ಸ್ಟಾರ್ಟ್ ಆದಾಗ ಇವರು ಕಾಂಟ್ರಾಕ್ಟರ್ಗಳು ಅದನ್ನು ಟರ್ಮಿನೇಟ್ ಮಾಡಿ ಅವ್ರದ್ದು ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಅದಾಗ್ಯೂ ಕೂಡ ನಿರಂತರವಾಗಿ ಹಣ ಕೊಡಬೇಕು ಅಂತ ಅವನಿಗೆ ಫೈನಾನ್ಷಿಯಲ್ ಒತ್ತಡ ಇದ್ದಾಗೆಲ್ಲ ಇವ್ರ ಹತ್ರ ಬಂದು ಹಣ ಕೇಳಿರುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಸೊ ಒಟ್ಟಾರೆಯಾಗಿ ವಿಕ್ಟಿಮ್ ಯಾರಿದ್ರು ಮೋಹನ್ ಚೌಹಾಣ್ ಅವ್ರನ್ನ ರೆಸ್ಕ್ಯೂ ಮಾಡೋದ್ರಲ್ಲಿ ನಮ್ಮ ಅಧಿಕಾರಿಗಳು, ಮುಖ್ಯವಾಗಿ ಗೋಕುಲ್ ರೋಡ್ ಪೊಲೀಸ್ ಠಾಣಾ ಸರಹದ್ದಿನ ಅಧಿಕಾರಿಗಳು, ಇದರ ಜೊತೆಗೆ ಆರೋಪಿಗಳನ್ನ ವಶ ತಗೊಳ್ಲಿಕ್ಕೆ ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಯ ಅಧಿಕಾರಿ ಮತ್ತು ಸ ಸಿಬ್ಬಂದಿ ವರ್ಗದವರು, ಮತ್ತು ಬೆಳಗಾಂ ಜಿಲ್ಲೆಯ ಕೆಲ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದ ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ.
ಇವ್ರು ಇಷ್ಟೇನಾ ಸರ್? ಮತ್ತೆ ಬೇರೆ ಏನಾರ ಇದ್ದಾರಾ ಆರೋಪಿಗಳು? ಹನ್ನೆರಡು ಜನ.